ಹೋರಾಟ ಸಮಿತಿಗಳನ್ನು ಕಟ್ಟಿಕೊಂಡು ಹೋರಾಟ ಮಾಡಿ. ಅದಕ್ಕೆ ಈ ಮಾದಾರ ಮಹಾಸಭೆ ಮಾಡಬೇಕಾದ್ರೆ ಮೂಲ ಕಾರಣ ನಾವೆಲ್ಲ ಸೇರಿ, ಕಾರಜೋಳವರು, ತಿಮ್ಮಾಪುರ ಸೇರಿದರು, ಆಂಜನೇಯ, ಚಂದ್ರಪ್ಪನವರು, ಹನುಮಂತ ಎಲ್ಲ ಸೇರಿದ್ದೀವಿ, ದಳದವರು ಸೇರಿದರು, ನಮ್ಮ ಇದು ಪಾವಗಡ MLA ಇದ್ದರು ತಿಮ್ಮರಾಯಪ್ಪ ಸಮೇತ ಎಲ್ಲರೂ ಸೇರಿದ್ವಿ. ಈ ಮಾದಾರ ಸಭಾ ಸಮಾಜದ ಒಂದು ಮುಖ್ಯವಾದಂಥ ಒಂದು ಸಭೆ. ಇದರ ಮೂಲ ಉದ್ದೇಶ ಸಮಾಜದ ಜನರನ್ನು ಸಂಘಟನೆ ಮಾಡಿ ಅವರಿಗೆ ಮನವರಿಕೆ ಮಾಡಿ, ಈ ಸಮಾಜದಲ್ಲಿ ಶೋಷಿತರಲ್ಲಿ ಶೋಷಿತರಾಗಿದ್ದೀವಿ, ನಾವು ಯಾವ ರೀತಿ ವಿದ್ಯಾಭ್ಯಾಸ ಮಾಡಬೇಕು, ಯಾವ ರೀತಿ ಅಭಿವೃದ್ಧಿ ಆಗಬೇಕು, ಯಾವ ರೀತಿ ಮುಂದುವರೆದ ಸಮಾಜಗಳ ಜೊತೆಯಲ್ಲಿ ವಿಶ್ವಾಸ ಭಾತೃತ್ವವನ್ನು ಬೆಳೆಸ್ಕೋಬೇಕು ಮತ್ತು ಅವರ ಜೊತೆಯಲ್ಲಿ ಯಾವ ರೀತಿ ಮುಂದುವರೆದರೆ ಆ ರೀತಿ ನಾವು ಕೂಡ ಮುಂದುವರೆಯಲಿಕ್ಕೆ ಕಾರ್ಯಕ್ರಮಗಳನ್ನು ರೂಪಿಸ್ಕೋಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ವರ್ಗೀಕರಣ ವಿಷಯದಲ್ಲಿ ಸಾಕಷ್ಟು ವಿಶ್ಲೇಷಣೆ ನಮ್ಮ ಸೋದರರೆಲ್ಲ ಹೇಳ್ತಾರೆ. ವಿಜಯಕುಮಾರ್ ಬೆಂಗಳೂರಿಂದ ಬಂದಿದ್ದಾರೆ, ವಿಜಯಕುಮಾರ್ ಸಿಂಹ. ವರ್ಗೀಕರಣದ ಹೋರಾಟದಲ್ಲಿ ಸುಪ್ರೀಂ ಕೋರ್ಟ್ ತೀರ್ಮಾನ ಆದ ಆ ದಿನದ ಮಾರನೇ ದಿನ ನಾನು ಮತ್ತು ತಿಮ್ಮಾಪುರವರು, ಚಂದ್ರಪ್ಪನವರು, ನಾವೆಲ್ಲ ಕೂಡ ಮುಖ್ಯಮಂತ್ರಿಗಳನ್ನು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳನ್ನು ಕಂಡಿದ್ವಿ. ಇಲ್ಲಪ್ಪ, ಕೋರ್ಟ್ ತೀರ್ಮಾನ ಕೊಟ್ಟಿದೆ, ನಾವು ಮಾಡಲೇಬೇಕಾಗ್ತದೆ ಮಾತನ್ನು. ಅದಾದ ಮೇಲೆ ಕ್ಯಾಬಿನೆಟ್ಗೆ ಮಹದೇವಪ್ಪನವರು ತಗೊಂಡ್ಬಂದರು. ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಆಯಿತು. ಇದನ್ನು ಸುಪ್ರೀಂ ಕೋರ್ಟ್ ಆರ್ಡರ್ನ ನಾವು ಗೌರವಿಸಬೇಕು ಮತ್ತು ಜಾರಿ ಮಾಡಬೇಕು. ನಾಗಮೋಹನ್ ದಾಸ್ ಕಮಿಟಿ ಮಾಡಿರೋದು ತಮಗೆಲ್ಲ ಗೊತ್ತಿದೆ. ನಾವು ಈಗ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ. ಇನ್ನು 1 ಅಥವಾ 2 ತಿಂಗಳು ತಗೊಳ್ಳಿ, 3 ತಿಂಗಳು ತಗೊಳ್ಳಿ, 75 ವರ್ಷ ಕಾತಿದ್ದೀವಿ, ಏನು ಆತರ ಪಡಬೇಕಾಗಿಲ್ಲ. ನಮಗೆ ನ್ಯಾಯ, ಸ್ವತಂತ್ರ, ನಿಜವಾದ ಸ್ವತಂತ್ರ ಈಗ ಬರ್ತಾ ಇದೆ. ಯಾವಾಗ ನಮ್ಮದು ಭಾಗ ನಮಗೆ ಬರ್ತದೋ ಅವಾಗೇ ನಿಜವಾದ ಸ್ವತಂತ್ರ ಬರೋದು. ಯಾಕಂದರೆ ಜನಸಂಖ್ಯೆ ಇದ್ದೀವಿ, ನಮ್ಮ ಪಾಲು ಬೇರೆಯವರಿಗೆ ಹೋಗ್ತಾ ಇತ್ತು. ಕಾರಣ ನಮ್ಮಲ್ಲಿ ವಿದ್ಯಾವಂತರಿಲ್ಲ, ನಮ್ಮ ಪರಿಸ್ಥಿತಿಗಳಾಗಿತ್ತು. ಅದಕ್ಕೆ ನಾವು ಅವರನ್ನು ಟೀಕೆ ಮಾಡೋಂಗಿಲ್ಲ. ಮತ್ತು ಒಳ ಮೀಸಲಾತಿ ವಿಷಯದಲ್ಲಿ 101 ಜಾತಿಯಲ್ಲಿ ಯಾವುದಕ್ಕೂ ಅನ್ಯಾಯ ಆಗೋದಿಲ್ಲ. ಇದೊಂದನ್ನು ನೀವು ಕೂಡ ಅರ್ಥ ಮಾಡ್ಕೋಬೇಕು. ಇಲ್ಲಿ ಛಲವಾದಿ ಸಮಾಜ ಇದೆ, ಮಾದಿಗ ಸಮಾಜ ಇದೆ, ಅದರಲ್ಲಿ ಉಪಜಾತಿಗಳಿದೆ ಮತ್ತು ಲಂಬಾಣಿ ಸಮಾಜ ಇದೆ, ಬೋವಿ ಸಮಾಜ ಇದೆ, ಕೊರಮ ಕೊರಚ ಸೇರಿ 101 ಜಾತಿಗಳಿದೆ.